23ನೇ ಪ್ರಶ್ನೆ ನೋಡಿ, ಬ್ರಿಟಿಷರ ಆಡಳಿತ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಾದ ಬದಲಾವಣೆಗಳು ಯಾವುವು ಅಂತ ಕೇಳಿದ್ದಾರೆ. ನೋಡೋಣವಾ, ಬ್ರಿಟಿಷರ ಆಡಳಿತ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಾದ ಬದಲಾವಣೆಗಳು. ವಾರನ್ ಹೇಸ್ಟಿಂಗ್ಸ್ ಅನ್ನು ಜಾರಿಗೆ ತಂದ ಹೊಸ ಯೋಜನೆ ಯಾವುದದು? ದ್ವಿ ನ್ಯಾಯಾಲಯ, ಎರಡು ರೀತಿಯ ನ್ಯಾಯಾಲಯಗಳನ್ನ ಹೊಂದಬೇಕಾಗಿತ್ತು ಅಲ್ವಾ? ಎರಡು ಬಗೆಯ ನ್ಯಾಯಾಲಯಗಳು ಪ್ರತಿ ಜಿಲ್ಲೆ ಹೊಂದಬೇಕಾಗಿತ್ತು. ಅವೆಂದ್ರೆ ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯಗಳು, ಸಿವಿಲ್ ಕೋರ್ಟ್, ಓಕೆ, ಮತ್ತು ಫೌಜ್ದಾರಿ ಅದಾಲತ್ ಎಂಬ ಅಪರಾಧ ನ್ಯಾಯಾಲಯಗಳು, ಎರಡು ನ್ಯಾಯಾಲಯಗಳನ್ನ ಹೊಂದಬೇಕಾಗಿತ್ತು. ಇಲ್ಲಿ ನಾಗರಿಕ ನ್ಯಾಯದಾನದ ಸಂದರ್ಭದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ, ಮುಸ್ಲಿಮರಿಗೆ ಶರಿಯತ್ ಕಾನೂನಿನ ಪ್ರಕಾರ ನ್ಯಾಯವನ್ನ ನೀಡಲಾಗ್ತಾ ಇತ್ತು, ನ್ಯಾಯದಾನವನ್ನ ನೀಡಲಾಗ್ತಾ ಇತ್ತು. ಓಕೆ, ಕ್ರಮೇಣ ಅಪರಾಧ ಪ್ರಕರಣಗಳಿಗೆ ಬಂದಾಗ ಎಲ್ಲರಿಗೂ ಇಸ್ಲಾಂ ಕಾನೂನುಗಳ ಅನುಸಾರ ವಿಚಾರಣೆ ನೀಡ್ತಾ ಇದ್ರು. ಕ್ರಮೇಣ ಈ ಪದ್ಧತಿಯನ್ನ ಚೇಂಜ್ ಮಾಡಿ ಬ್ರಿಟಿಷ್ ಕಾನೂನುಗಳನ್ನು ಜಾರಿಗೊಳಿಸುವ ಮೂಲಕ ಅಪರಾಧ ಕಾನೂನಿನಲ್ಲಿ ಬದಲಾವಣೆಯನ್ನ ತಂದ್ರು. ಬ್ರಿಟಿಷರು ಏನ್ ಮಾಡಿದ್ರು, ಮೊದಲು ಎಲ್ಲ ಇಸ್ಲಾಂ ಕಾನೂನುಗಳ ಪ್ರಕಾರ ವಿಚಾರಣೆ ನಡೆಸ್ತಾ ಇದ್ದದ್ದನ್ನ ಬದಲಾವಣೆಗೊಳಿಸಿ ಬ್ರಿಟಿಷ್ ಕಾನೂನನ್ನ ಜಾರಿಗೆ ತರಲಾಯಿತು. ಅದೇ ರೀತಿಯಾಗಿ ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ರು. ಯಾರ ಅಧ್ಯಕ್ಷತೆಯಲ್ಲಿ? ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಯಾವುದು ಸಿವಿಲ್ ಕೋರ್ಟ್ಗಳು ಕಾರ್ಯ ನಿರ್ವಹಿಸ್ತಾ ಇದ್ದವು. ಅಪರಾಧ ನ್ಯಾಯಾಲಯಗಳು ಅಂದ್ರೆ ಕ್ರಿಮಿನಲ್ ಕೋರ್ಟ್ಗಳು ಕಾಜಿ ಅಂತಂದ್ರೆ ಯಾರು? ಮುಸ್ಲಿಮರ ಕಾನೂನಿನ ಪ್ರಕಾರ ನಡೆಸ್ತಾ ಇದ್ರು ಅಲ್ವಾ? ಅವರನ್ನ ಮುಖ್ಯಸ್ಥರನ್ನ ಕಾಜಿಗಳು ಅಂತ ಕರೀತಾರೆ. ಕಾಜಿಗಳ ಅಧೀನದಲ್ಲಿ ಇದ್ದರೂ ಕೂಡ ಯುರೋಪಿಯನ್ನರ ಮೇಲ್ವಿಚಾರಣೆಯಲ್ಲೇ ಕಾರ್ಯ ನಿರ್ವಹಿಸಬೇಕಾಗಿತ್ತು. ಈ ತರದ ಬದಲಾವಣೆಗಳನ್ನ ವಾರನ್ ಹೇಸ್ಟಿಂಗ್ಸ್ ಅವರು, ಬ್ರಿಟಿಷ್ ಅಧಿಕಾರಿಗಳು, ನ್ಯಾಯಾಲಯ ವ್ಯವಸ್ಥೆಯಲ್ಲಿ ತೆಗೆದುಕೊಂಡು ಬರ್ತಾರೆ ಮಕ್ಕಳು. ಓಕೆ, ಇವು ಯುರೋಪಿನ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ಭಾರತದ ನ್ಯಾಯ ವ್ಯವಸ್ಥೆಯಲ್ಲಿ ಕಂಡು ಬಂದಂತಹ ಪ್ರಮುಖ ಬದಲಾವಣೆಗಳು.